ದಾಂಪತ್ಯ ಸಮಸ್ಯೆಗೆ ಮುಖ್ಯ ಕಾರಣ ಅಂದರೆ ಲೈಂಗಿಕ ಸಮಸ್ಯೆ. ಯಾವ ದಂಪತಿಗಳಲ್ಲಿ ಈ ಲೈಂಗಿಕ ಕ್ರಿಯೆ ಎನ್ನುವುದು ಸರಿಯಾಗಿ ನಡೆಯುವುದಿಲ್ಲವೋ ಅವರ ದಾಂಪತ್ಯದಲ್ಲಿ ಪ್ರತಿನಿತ್ಯ ಕಲಹ ಅನ್ನುವುದು ಆಗತ್ತೆ. ಗಂಡನ ಮೇಲೆ ಹೆಂಡತಿ ಅನುಮಾನ ಪಡುವುದು, ಹೆಂಡತಿಯ ಮೇಲೆ ಗಂಡ ಅನುಮಾನ ಪಡುವುದು, ಇವೆಲ್ಲವೂ ಸರ್ವೇ ಸಾಮಾನ್ಯವಾಗಿ ಸಾಗಿ ಹೋಗುತ್ತದೆ. ಕೆಲವು ಬಾರಿ ಇಂತಹ ಸಮಸ್ಯೆಗಳು ದಾಂಪತ್ಯಕ್ಕೆ ತೊಂದರೆಯನ್ನು ಉಂಟು ಮಾಡುತ್ತೆ. ಆದ್ದರಿಂದ ನಿಮ್ಮ ಲೈಂಗಿಕ ಜೀವನವೂ ಅಷ್ಟೇ ಮುಖ್ಯವಾಗಿರುತ್ತದೆ. ಇಂತಹ ಲೈಂಗಿಕ ಸಮಸ್ಯೆಗಳನ್ನು ಸರಿಪಡಿಸುವುದು ಹೇಗೆ, ಯಾಕೆ ಇಂತಹ ಲೈಂಗಿಕ ಸಮಸ್ಯೆಗಳು ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಇಂತಹ ಅನೇಕ ಸಮಸ್ಯೆಗಳ ಪರಿಹಾರದ ಮಾಹಿತಿಗಳು ನಿಮಗೆ ಪ್ರತಿದಿನ ಉಚಿತವಾಗಿ ಲಭ್ಯವಾಗುತ್ತೆ. ಸಾಕಷ್ಟು ಜನರಿಗೆ ಇಂತಹ ಸಮಸ್ಯೆಗಳು ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಕೆಲವರು ಹೇಳ್ಕೊಳ್ತಾರೆ, ಕೆಲವರು ಸುಳ್ಳು ಹೇಳ್ಕೊತಾ ಇರ್ತಾರೆ ಅಷ್ಟೇ. ನಾನು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದೆ ಅನ್ನೋದೇ ಅವ್ರ ದೊಡ್ಡ ವಿಷಯ ಆಗಿರುತ್ತೆ. ಇಂತಹ ತೊಂದರೆಗಳಿದ್ದಾಗ ಪರಿಹಾರ ಅನ್ನುವುದು ಉಚಿತವಾಗಿ ಸಿಗುತ್ತೆ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳು ಅವರಿಗೊಂದು ಫೋನ್ ಮಾಡಿ. ಜ್ಯೋತಿಷಕ್ಕೂ ಇದಕ್ಕೂ ಏನು ಸಂಬಂಧ ಅಂತೀರಾ? ಖಂಡಿತವಾಗಿಯೂ ಒಂದಕ್ಕೊಂದು ಸುಖ ದಾಂಪತ್ಯ ಸಂಸಾರಕ್ಕೆ 108 ಸೂತ್ರಗಳಿರುತ್ತೆ. ಅದರಲ್ಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ಇಂತಹ ಅನೇಕ ಸಮಸ್ಯೆಗೆ ಪರಿಹಾರ ಕೂಡ ಇದ್ದೇ ಇರುತ್ತದೆ. ಸಾಮಾನ್ಯವಾಗಿ ಲೈಂಗಿಕ ಅನ್ನುವುದು ಒಂದು ಸಮಸ್ಯೆಯೇ ಅಲ್ಲ, ಅವರ ವೈಯಕ್ತಿಕ ಜೀವನದ ಒಂದು ಮನಸ್ಥಿತಿಗಳ ಮೇಲೆ ಇದು ನಿಂತಿರುತ್ತೆ ಮತ್ತು ಪ್ರಭಾವವೂ ಆಗಿರುತ್ತೆ. ಸ್ತ್ರೀಯಾಗಲಿ ಪುರುಷರಾಗಲಿ ದೈಹಿಕವಾಗಿ ಪ್ರೀತಿಯಿಂದ ಸಂಪರ್ಕಿಸಿದಾಗಲೇ ಅದು ಯಶಸ್ವಿಯಾಗಿ ಆಗುತ್ತದೆ ಹೊರತು ಇಲ್ಲದಿದ್ದರೆ ಯಾವುದೇ ಕಾರಣಕ್ಕೂ ಯಶಸ್ವಿ ಆಗುವುದಿಲ್ಲ. ಪರಸ್ಪರ ಪ್ರೀತಿ ಮತ್ತು ಅನುಭವಿಸುವಂತಹ ಮನಸ್ಥಿತಿಗಳು ಇರಬೇಕಾಗುತ್ತದೆ. ದೈಹಿಕ ಸಂಬಂಧ ಅನ್ನೋದು ಕೇವಲ ಒಂದು ದೇಹದಿಂದ ಮಾತ್ರ ಖಂಡಿತ ಆಗುವುದಿಲ್ಲ. ಪರಸ್ಪರ ಒಪ್ಪಿಗೆ, ಸಮ್ಮತಿ ಮತ್ತು ಅದನ್ನು ಇಷ್ಟಪಡುವಂತಹ ಗುಣಗಳು ಇದ್ದಾಗ, ಬಯಸಿ ಕೇಳುವಂತಹ ಗುಣಗಳು ಇದ್ದಾಗ ಸಮಸ್ಯೆ ನಿಜವಾಗ್ಲೂ ಲೈಂಗಿಕ ಸಮಸ್ಯೆ ಇದ್ದರೂ ಅದು ತನಗೆ ತಾನೇ ಸರಿ ಹೋಗುತ್ತೆ. ನೀವು ಮಾಡುವಾಗಲೂ ಕೂಡ ಯಾವುದೇ ಒಂದು ರಿಯಾಕ್ಷನ್ ಇರುವುದಿಲ್ಲ ಕೆಲವರಲ್ಲಿ. ಅನಿವಾರ್ಯ ಕಾರಣಕ್ಕಾಗಿ ನಾವು ಇದನ್ನು ಮಾಡಬೇಕಾಗಿದೆ ಅನ್ನುವ ಮನಸ್ಥಿತಿ ಇದ್ದರೆ ಆಗ ಸಮಸ್ಯೆ ಇಲ್ಲದಿದ್ದರೂ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತೆ. ಅದು ಲೈಂಗಿಕ ಸಮಸ್ಯೆ. ಇಂತಹ ಲೈಂಗಿಕ ಸಮಸ್ಯೆಗಳು ಇದ್ದಾಗ ದಾಂಪತ್ಯದಲ್ಲೂ ಕೂಡ ಬಿರುಕು, ಮನಸ್ತಾಪ, ಜಗಳಗಳು ಇವೆಲ್ಲವೂ ಹೆಚ್ಚಾಗುತ್ತೆ. ಇಂತಹ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡಿಕೊಳ್ಳೇಬೇಕು. ಅದಕ್ಕಾಗಿ ಯಾವುದೇ ಸಂಕೋಚ ಇಲ್ಲದೆ ಮುಕ್ತ ಮನಸ್ಸಿನಿಂದ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗೆ ಒಂದು ಕಾಲ್ ಮಾಡಿ. ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹೇಳುತ್ತಾರೆ.